ಬಸವಣ್ಣನ ಬಗ್ಗೆ ಗೌರವ ಇತ್ತು. ಇವನು ಏನೇ ಇದುಗಳನ್ನು ಕೂಡ ಬಸವಣ್ಣನನ್ನು ನೋಡಿ ಅವರೆಲ್ಲರೂ ಸುಮ್ಮನಿದ್ರು. ಬಸವಣ್ಣನ ಬಗ್ಗೆ ಅಭಿಮಾನದಿಂದ, ಆತನ ಮೇಲಿನ ಗೌರವದಿಂದ ಅವರೆಲ್ಲರೂ ಬಿಜ್ಜಳನಿಗೆ ಯಾವುದೇ ರೀತಿಯ ಸಮಸ್ಯೆಗಳನ್ನ ಮಾಡದಂಗೆ ಸುಮ್ಮನಿದ್ರು. ಅಷ್ಟೇ ಅಲ್ಲ, ಬಸವಣ್ಣ 12 ವರ್ಷಗಳ ಕಾಲ ಪ್ರಧಾನಮಂತ್ರಿಯಾಗಿದ್ರು ಅಂತ ಬರ್ತದೆ. 12 ವರ್ಷ ಪ್ರಧಾನಮಂತ್ರಿಯಾಗಿದ್ರು. ಆ 12 ವರ್ಷದಲ್ಲಿ ಪ್ರಧಾನಮಂತ್ರಿ ಆಗಿರೋವರೆಗೂ ಕೂಡ ಒಂದು ಯುದ್ಧಗಳು ನಡೆಯೋದಿಲ್ಲ. ಅಕ್ಕಪಕ್ಕ ರಾಜ ಒಂದು ಸರಿನೂ ದಂಡೆತ್ತಿ ಬರೋದಿಲ್ಲ. ಅಂತ ಒಂದು ವ್ಯಕ್ತಿತ್ವ ಬಸವಣ್ಣನದು, ಅಂತ ಒಂದು ವ್ಯಕ್ತಿತ್ವ ಬಸವಣ್ಣನದು. ಆಮೇಲೆ ತೈಲಪ್ಪ ಮಹಾರಾಜ ಒಂದಿಷ್ಟು ವಿಲಾಸಿಯಾಗಿದ್ರಿಂದ ಎಣ್ಣೆ ಹೆಂಡ ಇಂಥವೆಲ್ಲ ಇದರಲ್ಲೇ ಕಾಲ ಕಳೀತಾ ಇದ್ದಿದ್ರಿಂದ ಅವನು ಒಂದಿಷ್ಟು ಬದಲಾಗ್ಲಿ ಅಂತ ಚಾಲುಕ್ಯ ನಿಷ್ಠದ ಒಂದಿಷ್ಟು ಉದ್ದೇಶ ಆಗಿತ್ತು. ಬಿಜ್ಜಳ ಮಹಾರಾಜನನ್ನ ಬಂದು ಕೇಳ್ಕೊತಾರೆ, ತೈಲಪ್ಪ ಮಹಾರಾಜನ ಆರೋಗ್ಯ ಬಹಳ ಕ್ಷೀಣಿಸ್ತಾ ಇದೆ, ಒಂದಿಷ್ಟು ಅವರು ಬದಲಾಗ್ಲಿ, ಹಾಗಾಗಿ ಒಂದಿಷ್ಟು ಅವಾಗವಾಗ ಅನುಭವ ಮಂಟಪಕ್ಕೆ ಬರ್ಲಿಕ್ಕೆ ಹೋಗ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡಿ ಅಂತ ಕೇಳ್ತಾರೆ. ಈ ಕೊಂಡಿ ಮಂಚಣ್ಣ ಇವರೆಲ್ಲ ಬಂದು ಏನು ಚುಚ್ಚು ಕೊಡ್ತಾರೆ ಬಿಜ್ಜಳ ಮಹಾರಾಜನಿಗೆ ಅಂದ್ರೆ, ಬಸವಣ್ಣ ನಿಮಕ್ಕಿಂತ ಹೆಚ್ಚಾಗಿ ಬೆಳೆದಿದ್ದಾನಾತ, ನಿಮ್ಗಿಂತ ಹೆಚ್ಚಾಗಿ ಬೆಳೆದಿದ್ದಾನೆ. ಆತ ಜಂಗಮ ಸೈನ್ಯ ಅಂತ ನಿರ್ಮಾಣ ಮಾಡಿದ್ದಾನೆ, ಜಂಗಮ ಸೈನ್ಯ ಅಂತ ನಿರ್ಮಾಣ ಮಾಡಿದ್ದಾನೆ. ಅಷ್ಟೇ ಅಲ್ಲ, ನಿಮ್ಮನ್ನ ಈ ಸಿಂಹಾಸನದಿಂದ ಕದಲಿಸಿ ಆ ತೈಲಪ್ಪ ಮಹಾರಾಜನನ್ನ ಸಿಂಹಾಸನದ ಮೇಲೆ ಕೂಡಿಸ್ಬೇಕು ಅಂತ ಪ್ರಯತ್ನ ಪಡುತ್ತಾ ಇದ್ದಾನೆ. ಅಷ್ಟೇ ಅಲ್ಲ, ಒಂದ್ ವೇಳೆ ಅವಕಾಶ ಸಿಕ್ಕರೆ ತಾನೇ ಸಿಂಹಾಸನದ ಮೇಲೆ ಕೂಡಬೇಕು ಅನ್ನುವಂಥ ಸಂಚು, ಒಳಸಂಚು ಬಸವಣ್ಣನದು ನಡೆದಿದೆ ಅಂತ ಈತನ ಕಿವಿಗೆ ಬಂದು ಅವಾಗವಾಗ ಚುಚ್ಚುತ್ತಾ ಇರ್ತಾರೆ. ಅದೇ ಸಮಯಕ್ಕೆ ಚಾಲುಕ್ಯ ನಿಷ್ಠರು ಬಂದು ಒಂದಿಷ್ಟು ತೈಲಪ್ಪ ಮಹಾರಾಜನ ಆರೋಗ್ಯ ಕ್ಷೀಣಿಸ್ತಾ ಇದೆ, ಕಾರಾಗೃಹದಿಂದ ಹೊರಗಡೆ ಒಂಚೂರು ಆತನಿಗೆ ಒಂದಿಷ್ಟು ಉಪದೇಶ, ಒಳ್ಳೆ ಮಾತುಗಳು ಸಿಗುತ್ತೆ, ಅನುಭವ ಮಂಟಪಕ್ಕೆ ಏನಾದ್ರೂ ಬದಲಾಗಬಹುದು, ಅವಕಾಶ ಮಾಡಿಕೊಡಿ ಅಂತ ಬಿಜ್ಜಳನ್ನ ಕೇಳ್ತಾರೆ. ಈ ಎಲ್ಲ ಒಂದಿಷ್ಟು ಏನು ನಡೀತಾ ಇತ್ತು ಇದೆಲ್ಲದಕ್ಕೂ ಒಂದ್ ರೀತಿ ಒಪ್ಪಿಗೆಯನ್ನ ಕೊಡ್ತಾನೆ ಬಂದಿದ್ದ ಬಿಜ್ಜಳ ಅಂದ್ರು ಕೂಡ ಒಂದಿಷ್ಟು ನಮ್ಮ ರಾಜರುಗಳು ಹೇಗಿರ್ತಿದ್ರು ಅಂದ್ರೆ ಮೈಯೆಲ್ಲ ಬಂಗಾರ ಆಗಿದ್ರು ಕೂಡ ಕಿವಿ ಮಾತ್ರ ಹಿತ್ತಾಳೆ ಆಗಿರ್ತಿತ್ತು. ಹಾಗಾಗಿ ಇಡೀ ದೇಶದ ಇತಿಹಾಸವನ್ನ ತಗೊಂಡ್ರು ನಾವು ನೋಡ್ತೇವೆ ಇಂಥ ಸಮಸ್ಯೆಗಳನ್ನ. ಇವ್ರು ಯಾವಾಗ, ಯಾಕೆಂದ್ರೆ ಆಗಾಗ ಒಂದಿಷ್ಟು ಬಿಜ್ಜಳನಿಗೂ ಒಂದಿಷ್ಟು ಅವಮಾನ ಅನಿಸ್ತಿತ್ತು, ಇರುಸು ಮುರುಸು ಅನಿಸ್ತಿತ್ತು. ಯಾಕೆಂದ್ರೆ ನನಕ್ಕಿಂತ ಹೆಚ್ಚಾಗಿ ಪ್ರಭಾವ ಯಾರಿಗಿದೆ? ಬಸವಣ್ಣನಿಗಿದೆ. ಹಾಗಾಗಿ ಎಲ್ಲಿ ಬಸವಣ್ಣ ನನ್ನ ಸಿಂಹಾಸನವನ್ನ ಕಸ್ಕೊಂಡು ಬಿಡ್ತಾನೋ ಹೀಗೆ ಬೆಳ್ಕೊಂಡು ಹೋದ್ರೆ ಅನ್ನುವಂತ ಒಳಗಡೆ ಒಂದು ಅಳುಕು ಬಿಜ್ಜಳನಿಗೆ ಇತ್ತು. ಇಂತಹ ಸಂದರ್ಭದಲ್ಲಿ ಇವರು ಬಂದು ಚಾಡಿ ಹೇಳ್ತಾರೆ, ಬಸವಣ್ಣ ಇಂತೆಲ್ಲ ಅನ್ಯಾಯಗಳನ್ನ ಮಾಡುತ್ತಾ ಇದ್ದಾರೆ. ಅವಾಗ ಅನುಲೋಮ ವಿವಾಹ, ವಿಲೋಮ ವಿವಾಹ ಅಂತಿತ್ತು. ವಿಲೋಮ ವಿವಾಹ ಅಂತ ಹೇಳಿದ್ರೆ ಏನಂದ್ರೆ, ಉತ್ತಮ ಕುಲದ ಹೆಣ್ಣು ಕೀಳು ಕುಲದವರ ಮನೆಗೆ ಹೋಗೋದು. ಅನುಲೋಮ ವಿವಾಹ ಅಂದ್ರೆ ಕೀಳು ಕುಲದ ಹೆಣ್ಣು ಉತ್ತಮ ಕುಲದವರ ಮನೆಗೆ ಹೋಗೋದು. ಉತ್ತಮ ಕೀಳು ಕುಲದ ಹೆಣ್ಣು ಉತ್ತಮ ಕುಲದವರ ಮನೆಗೆ ಹೋದ್ರೆ ಒಂದಿಷ್ಟು ಮಾಫಿ ಇತ್ತವಾಗ. ಆದ್ರೆ ಉತ್ತಮ ಕುಲದ ಹೆಣ್ಣು ಕೀಳು ಕುಲದವರ ಮನೆಗೆ ಹೋದ್ರೆ ಅದು ಅಕ್ಷಮ್ಯ ಅಪರಾಧ ಆಗಿತ್ತು. ಅದೇನಾಗಿತ್ತು? ಅಕ್ಷಮ್ಯ.